ಇದು ಬರೀ ದುಬೈಗೆ ಸಂಬಂಧಿಸಿದ ಲೇಖನಗಳನ್ನು ಮಾತ್ರ ನಾನು ಅದರಲ್ಲಿ ಆಯ್ಕೆ ಮಾಡಿ ಐವತ್ತು ಮುಖ್ಯವಾದಂಥ ವಾಸ್ತುಶಿಲ್ಪಗಳು ಮತ್ತು ನಮ್ಮ ಭಾರತೀಯ ಕೆಲವು ವಿಚಾರಗಳನ್ನು ಅಲ್ಲಿ ಮುಂದಿಟ್ಟುಕೊಂಡು ಈ ಒಂದು ಪುಸ್ತಕವನ್ನು ದಕ್ಷಿಣ ಭಾರತದ ಕನ್ಯಾಕುಮಾರಿಯ ಬಳಿ ಇರುವ ಶಿವಕಾಶಿಯಲ್ಲಿ ನಾನು ಆಫ್ಸೆಟ್ ಮುದ್ರಣದಲ್ಲಿ ಇದನ್ನು ಮುದ್ರಿಸಿದ್ದೇನೆ.
ಅಮೃತ ಪ್ರಕಾಶನ ಪತ್ರಿಕೆ ಉಪಸಂಪಾದಕರು ಲೇಖಕರೂ ಆದ ಬಿ ಕೆ ಗಣೇಶ್ ರೈ ಅವರ ಲೇಖನ ಸಂಕಲನ ಕೃತಿ ಕಡಲಾಚೆಯ ರಮ್ಯನೋಟ ದುಬಾಯಿ ಪುಸ್ತಕವನ್ನ ಮಂಗಳವಾರ ಮಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಬಿಡುಗಡೆಗೊಳಿಸಲಾಯಿತು. ಅಬುಧಾಬಿ ಕರ್ನಾಟಕ ಸಂಸ್ಥೆ ಯುಎಇ ಅಧ್ಯಕ್ಷರಾದ ಸರ್ವೋತ್ತಮ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಯುಎಇ ಬಂಟ್ಸ್ ದುಬೈ ಇದರ ಅಧ್ಯಕ್ಷರಾದ ವಕ್ವಾಡಿ ಪ್ರವೀಣ್ ಕುಮಾರ್ ಶೆಟ್ಟಿಯವರು ಕಡಲಾಚೆಯ ರಮ್ಯನೋಟ ದುಬೈ ಕೃತಿಯನ್ನ ಬಿಡುಗಡೆ ಮಾಡಿದರು.
ಈ ಒಂದು ಕೃತಿಯನ್ನು ನಾನು ಅವಾಗಲೇ ನೋಡಿದ್ದೇನೆ. ಇದನ್ನು ಎಷ್ಟು ಚಂದವಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ದುಬೈಗೆ ಹೋದಾಗೆ ಅನುಭವ ಆಗ್ತದೆ, ಅಷ್ಟು ಚಂದವಾಗಿ ಮಾಡಿದ್ದಾರೆ. ಆ ಗಣೇಶ್ ಅವರ ಈ ಕಡಲಾಚೆಯ ರಮ್ಯ ನೋಟ ದುಬೈ, ಅವರ ಇಷ್ಟು ವರ್ಷದ ಪರಿಶ್ರಮ, ದುಬೈಯಲ್ಲಿದ್ದು ಇಷ್ಟು ವರ್ಷ ಪರಿಶ್ರಮ ಮಾಡಿ ಈ ಒಂದು ಕಡಲಾಚೆಯ ರಮ್ಯ ರಮ್ಯ ನೋಟ ಅಂತ ದುಬೈ ಅಂತ ಬರೆದು ತಮ್ಮ ಕನ್ನಡಿಗರು ಎಲ್ಲರಿಗೂ ಕೂಡ ಇದನ್ನು ಎಲ್ಲರಿಗೂ ಪ್ರಸಾರವಾಗುವಂತೆ ಮಾಡಿದ್ದಾರೆ. ಅದರ ಉದ್ಘಾಟನೆಗೆ ನನಗೆ ಅವಕಾಶ ಕೊಟ್ಟಿದ್ದೀರಿ ಗಣೇಶ್ ಅವರೇ, ಇದಕ್ಕೆ ನಾನು ನಿಮಗೆ ಧನ್ಯವಾದ ಹೇಳ್ತಾ ಇಚ್ಛೆ ಪಡ್ತಾ ಇದ್ದೇನೆ. ಅದರ ಅದಲ್ಲದೆ ಕೂಡ ನಮ್ಮ ಮಾಲತಿ ಶೆಟ್ಟಿಯವರು ಅಮೃತ ಪ್ರಕಾಶ್ ಸರಣಿ ಕೃತಿ ನನಗೆ ಸುಮಾರು ವರ್ಷಗಳಿಂದ ಗೊತ್ತು. ಅವರು ಅವರ ಅನೇಕ ಕೃತಿಗಳು ಬರ್ತಾ ಇರ್ತವೆ. ಅವರ ಕೃತಿಯಲ್ಲಿ ಏನಿರುತ್ತೆ, ರಾಜಕೀಯ ಇಲ್ಲ ಅಥವಾ ಕ್ರಿಮಿನಲ್ ಇಲ್ಲ ಇಂಥ ಯಾವುದು ಮಾಡೋದಿಲ್ಲ ಅವರು. ಆ ಕ್ರೈಮ್ ಬಗ್ಗೆ ಏನು ಬರೆಯೋದಿಲ್ಲ. ಅನೇಕ ರೀತಿ ನಮ್ಮ ಒಂದು ಅತ್ಯಂತ ಲೇಖನ ಅವರು ನಾನು ಓದ್ತಾ ಓದಿದ್ದೇನೆ. ಈ ಕಡಲಾಚೆಯ ರಮ್ಯನೋಟ ದುಬಾಯಿಯ ಈ ಗಣೇಶ್ ರೈ ಅವರ ಈ ಲೇಖನಕ್ಕೆ ಅಮೃತ ಪ್ರಕಾಶ್ ಸರಣಿಯ ಮುಖಾಂತರ ಅವರಿಗೆ ಒಂದು ನೀವು ಒಳ್ಳೆಯ ಮಾಲತಿಕ, ನೀವು ಒಳ್ಳೆಯ ಒಂದು ದಾರಿ ಮಾಡಿಕೊಟ್ಟಿದ್ದೀರಿ. ನಿಮಗೂ ಕೂಡ ನಮ್ಮ ಎಲ್ಲ ದುಬೈ ಕನ್ನಡಿಗರ ಪರವಾಗಿ, ಯಾಕಂದರೆ ನಾವು ದುಬೈಯಿಂದ ಇಲ್ಲಿ ಇಬ್ಬರಿದ್ದೇವೆ. ಇನ್ನು ನಮ್ಮ ಸುಂದರ್ ಶೆಟ್ಟರು ಮತ್ತು ನಮ್ಮ ಅಬುದಾಬಿ ಪ್ರೇಮನಾಥ್ ಶೆಟ್ಟರು, ನಮ್ಮ ಯು ಎ ಬಂಟರ ಉಪಾಧ್ಯಕ್ಷ ಪ್ರೇಮನಾಥ್ ಶೆಟ್ಟರು ಸಹ ಬಂದಿದ್ದಾರೆ ಗಣೇಶ್ ಅವರಿಂದ ಅಭಿಮಾನದ ಮೇಲೆ. ಯಾಕಂದರೆ ದುಬೈಯಲ್ಲಿ ಯಾವುದೇ ಒಂದು ಫಂಕ್ಷನ್ ಆದರೂ ಕೂಡ, ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಗಣೇಶ ಇಲ್ಲ ಅಂತ ಹೇಳಿದರೆ, ಇತ್ತೀಚಿನ ತನ್ನ ರಿಟೈರ್ಡ್ ಲೈಫಲ್ಲಿ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ ತನ್ನದೇ ಆದ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ಪೂಜೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಇರ್ಬೋದು, ನಮ್ಮ ಅದರಲ್ಲಿ ಯಾವುದೇ ಇದಿಲ್ಲ, ಯಾವುದೇ ಜಾತಿ ಅಂತಿಲ್ಲ, ಕನ್ನಡಿಗರದ್ದು ಯಾವುದೇ ಫಂಕ್ಷನ್ ಆದರೂ ಕೂಡ ಗಣೇಶ್ ಅವರು ಮುಂದೆ ಹೋಗಿ ಅದನ್ನು ಯೂಟ್ಯೂಬಲ್ಲಿ ರೆಕಾರ್ಡಿಂಗ್ ಮಾಡಿ ಅದನ್ನು ಅವರದೇ ಒಂದು ಚಾನಲ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅದು ಕೆಲವರಿಗೆ ಫಂಕ್ಷನ್ ಬರೆದಿದ್ದವರಿಗೆ ಕೂಡ ಗಣೇಶ್ ಅವರು ಯೂಟ್ಯೂಬಲ್ಲಿ ನೋಡಿದರೆ ಆ ಫಂಕ್ಷನ್ ಏನಾಯಿತು, ಯಾರಿದ್ದಾರೆ ಅಂತ ಕಂಪ್ಲೀಟ್ ಮಾಹಿತಿ ಸಿಗ್ತದೆ. ಆದ್ದರಿಂದ ಅವರ ಮೇಲೆ ಅಭಿಮಾನದಿಂದ ಖಂಡಿತ ಅವರು ಹೆಚ್ಚು ಹೆಚ್ಚು ಜನರಲ್ಲಿ ಹೇಳಿರ್ಲಿಕ್ಕಿಲ್ಲ, ಹೇಳಿದರೆ ಇನ್ನೂ ಜನ ಬರುವವರು.
ಈ ಕಾರ್ಯಕ್ರಮದಲ್ಲಿ ಲೇಖಕರು ಬಿ ಕೆ ಗಣೇಶ್ ರೈ, ಲೇಖಕಿ ಮತ್ತು ನಿವೃತ್ತ ಶಿಕ್ಷಕಿ ಡಾಕ್ಟರ್ ಅರುಣ ನಾಗರಾಜ್, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ನಾಯಕ್, ಡಾಕ್ಟರ್ ಮಾಲತಿ ಶೆಟ್ಟಿ ಮಾಣೂರು, ಸುರೇಖ ಯಳವಾರ ಮೊದಲಾದವರು ಉಪಸ್ಥಿತರಿದ್ದರು.
ಪ್ರಕಾಶನದಲ್ಲಿ ಬರೆದು ಅಂದಿನಿಂದ ಯಾರು ದುಬೈಯಲ್ಲೆಲ್ಲ ಇದ್ದಾರೆ ವ್ಯಾಪಾರ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಥವಾ ದುಬೈಯ ಕಲಾ ಪೋಷಕರಿದ್ದಾರೆ, ಅವರ ಪರಿಚಯ ಮಾಡಿಕೊಳ್ಳಲಿಕ್ಕೆ ಆಗಾಗ ಅವರು ನನಗೆ ಫೋನ್ ಮಾಡ್ತಾ ಇದ್ರು, ಅವರ ಅಡ್ರೆಸ್ ಎಲ್ಲ ಕೇಳ್ತಾ. ಅಂತಹ ಒಂದು ಪ್ರಕಾಶನ ಇವತ್ತು ನಲವತ್ತೆರಡನೇ ಕೃತಿಯಾಗಿ ನಮ್ಮ ಆತ್ಮೀಯ ಮಿತ್ರರಾದ ಗಣೇಶ್ ರಾಯರ ರೈಯವರ ಕಡಲಾಚೆಯ ರಮ್ಯ ನೋಟ ದುಬಾಯಿ ಎಂಬ ಲೇಖನವನ್ನು ಎಲ್ಲ ಕ ಸಂಗ್ರಹ ಮಾಡಿ ಅಂಥ ಒಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಮಾಲತಿ ವೇಣೂರ್ರವರಿಗೆ, ಮಾಲತಿ ರೈ ಮಾಣೂರ್ರವರಿಗೆ ಕೂಡ ನಮ್ಮ ನನ್ನ ಅಭಿನಂದನೆಗಳು. ಗಣೇಶ್ ರೈ ಅವರು ನನ್ನ ತಮ್ಮ ಅವರು. ನನಗೆ ದುಬೈಯಲ್ಲಿ ನಲವತ್ತೆಂಟು ವರ್ಷ ಆಯಿತು. ಈಗ ನಲವತ್ತೆಂಟು ವರ್ಷದಲ್ಲಿ ಇಪ್ಪತ್ತೈದು ವರ್ಷದಿಂದ ಪರಿಚಯ ಇರುವ ನಮ್ಮ ಗಣೇಶ್ ರೈ ಅವರು ಅವರೊಂದು ಸಾಮಾನ್ಯ ವ್ಯಕ್ತಿ, ನನಗೆ ಗೊತ್ತುಂಟು, ಪಾಪದ ವ್ಯಕ್ತಿ ಮಾತ್ರ. ಯಾವ ಕಾರ್ಯಕ್ರಮ ಇಡೀ ಯು ಎ ಅದ್ದ ಉದ್ದಗಲಲ್ಲಿ ನಡೆದರೂ ಅವರು ಒಂದನ್ನು ಕೂಡ ಬಿಡುವುದಿಲ್ಲ. ನಮ್ಮ ಪ್ರಧಾನಮಂತ್ರಿ ಬಂದಾಗ ಕೂಡ ನಮಗೆ ಸಹ ಕಷ್ಟ ಉಂಟು ಒಳಗೆ ಹೋಗಲಿಕ್ಕೆ, ಅವರು ಹೇಗಾದರೂ ಮಾಡಿ ನೂರಿಕೊಂಡು ಹೋಗಿ ಪ್ರಧಾನಮಂತ್ರಿ ಹತ್ತಿರ ಹೋಗಿ ಬ ಇಂಟರ್ವ್ಯೂ ಮಾಡಿಕೊಂಡು ಬರ್ತಾರೆ. ಅಂತಹ ಒಂದು ವ್ಯಕ್ತಿ ಗಣೇಶ್ ರಾಯರು. ಯಾಕಂದರೆ ಅವರ ಉದ್ದೇಶ ಅವರ ಫೋಟೋ ಬರಬೇಕು, ನಾನು ಅಲ್ಲಿ ಇರಬೇಕು ಎಂಬ ಉದ್ದೇಶ ಅಲ್ಲ. ಅವರ ಮುಖ್ಯ ಉದ್ದೇಶ ಅಲ್ಲಿಯ ನ್ಯೂಸನ್ನು ಕವರ್ ಮಾಡಬೇಕು. ಅಲ್ಲಿ ನ್ಯೂಸನ್ನು ಕವರ್ ಮಾಡಿ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಸಲ್ಲಿಸುವ ಒಂದು ಬೃಹತ್ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಇಪ್ಪತ್ತೈದು ವರ್ಷದಿಂದ. ಹಾಗೂ ಅವರು ಗಣೇಶ್ ರಾಯ್ ಅವರು ಒಬ್ಬ ಒಳ್ಳೆಯ ನಿರೂಪಕ. ನನ್ಗೊತ್ತುಂಟು, ಕನ್ನಡದಲ್ಲಿ ತುಂಬ ಒಳ್ಳೆ ನಿರೂಪಣೆ ಮಾಡ್ತಾರೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಏನು ಮಾಡಿದ್ರು ಗಣ ಗಣೇಶ್ ಅವರಿಗೆ ಆಹ್ವಾನವಿಟ್ಟು ಅಲ್ಲಿ ನಿರೂಪಣೆ ಮಾಡುವ ಒಂದು ಅವಕಾಶವನ್ನು ಕೊಡ್ತಾರೆ.
ಇದು ಬರೀ ದುಬೈಗೆ ಸಂಬಂಧಿಸಿದ ಲೇಖನಗಳನ್ನು ಮಾತ್ರ ನಾನು ಅದರಲ್ಲಿ ಆಯ್ಕೆ ಮಾಡಿ ಐವತ್ತು ಮುಖ್ಯವಾದಂಥ ವಾಸ್ತುಶಿಲ್ಪಗಳು ಮತ್ತು ನಮ್ಮ ಭಾರತೀಯ ಕೆಲವು ವಿಚಾರಗಳನ್ನು ಅಲ್ಲಿ ಮುಂದಿಟ್ಟುಕೊಂಡು ಈ ಒಂದು ಪುಸ್ತಕವನ್ನು ದಕ್ಷಿಣ ಭಾರತದ ಕನ್ಯಾಕುಮಾರಿಯ ಬಳಿ ಇರುವ ಶಿವಕಾಶಿಯಲ್ಲಿ ನಾನು ಆಫ್ಸೆಟ್ ಮುದ್ರಣದಲ್ಲಿ ಇದನ್ನು ಮುದ್ರಿಸಿದ್ದೇನೆ. ಹೈಟೆಕ್ ಮುದ್ರಣ. ಯಾಕೆಂದರೆ ನಾನು ಇಪ್ಪತ್ತೈದು ವರ್ಷದ ಮೊದಲು ಮುದ್ರಣ ಸ್ಥಾ ಈ ಇದನ್ನು ಸ್ಥಾ ಪ್ರಾರಂಭಿಸಿದ್ದು ಶಿವಕಾಶಿಯಲ್ಲಿ. ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಕಾವೇರಿ ಮಾತೆಯ ವರ್ಣಚಿತ್ರವನ್ನು ಇಪ್ಪತ್ತೈದು ವರ್ಷದ ಮೊದಲು ನಾನು ಶಿವಕಾಶಿಯಲ್ಲಿ ಮುದ್ರಿಸಿ ಮಡಿಕೇರಿಯಲ್ಲಿ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪನವರಿಂದ ಬಿಡುಗಡೆ ಮಾಡಿಸಿದ್ದೆ. ಈಗ ಕಳೆದ ವಾರ ಕಾವೇರಿ ಮಾತೆಯ ಒಂದು ವರ್ಣಚಿತ್ರ digital graphics, complete computerised digital ಗ್ರಾಫಿಕ್ಸನ್ನು ನಾನು ಅಲ್ಲಿ ಮುದ್ರಿಸಿ ಕಳೆದ ವಾರ ತಲಕಾವೇರಿಯ ತೀರ್ಥಕ್ಷೇತ್ರ ಪವಿತ್ರ ಕುಂಡಿಕೆಯ ಬಳಿಯಲ್ಲಿ ಅದನ್ನು ಲೋಕಾರ್ಪಣೆ ಮಾಡಿದ್ದೇನೆ. ಇದು ಎರಡನೆಯ ಕೃತಿ ಇಲ್ಲಿ ಈಗ ನಾನು ಮಾಡ್ತಾ ಇದ್ದೇನೆ. ಆತ್ಮೀಯರೇ, ವೃತ್ತಿಯಲ್ಲಿ ನಾನು ಚಿತ್ರಶಿಲ್ಪ ಕಲಾವಿದನಾಗಿದ್ದರೂ ಜೊತೆ ಜೊತೆಗೆ ಲೇಖನ ಬರಹಗಳನ್ನು ನಾನು ಬೆಳೆಸಿಕೊಂಡು ಬಂದು ಇವತ್ತು ನಾನು ಈ ಒಂದು ಕೃತಿಯನ್ನು ಬಿಡುಗಡೆ ಮಾಡಿದ್ದು ನನ್ನ ಮನಸ್ಸಿಗೆ ಅತ್ಯಂತ ಸಂತೋಷವಾಗಿದೆ. ಯಾಕೆಂತ ಹೇಳಿದ್ರೆ.
ಓದುಗನು ಸಹ ಮೃಗಜಲದ ಬೆನ್ನು ಹತ್ತಿ ಹೋಗುವಂತಹ ಅವಕಾಶವೇ ಇಲ್ಲ. ಕೇವಲ ವಾಸ್ತವವನ್ನು ಆತುಕೊಂಡು ವಾಸ್ತವದ ನಡೆಯಲ್ಲೇ ಹೋದರೆ ಸಾಕು, ಕೃತಿ ಅರ್ಥವಾಗ್ತದೆ. ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದ್ರೆ, ಆಗ ಅವರು ಸಹ ಪ್ರಸ್ತಾಪ ಮಾಡಿದ್ರು, ಈ ಕೃತಿಯನ್ನು ಓದಿದವರು ಮತ್ತೊಮ್ಮೆ ದುಬೈಗೆ ಹೋಗ್ಬೇಕಾಗಿಲ್ಲ. ಯಾಕಂದ್ರೆ ದುಬೈಯ ಪ್ರಮುಖವಾದಂತಹ ಎಲ್ಲ ಚಿತ್ರಣವನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಆದುದರಿಂದ ಅದು ಒಂದು ವಿಶೇಷತೆ ಹೇಳ್ಬೋದು. ನಾನು ಇನ್ನು ಕೆಲವು ಅಂಶಗಳು ನನಗೆ ವೈಯಕ್ತಿಕವಾಗಿ ಬಹಳ ಖುಷಿಯಾದದ್ದನ್ನು ಇಲ್ಲಿ ಬಿತ್ತರಿಸ್ತೇನೆ. ಅವರ ಮೊದಲನೇ ಅಧ್ಯಾಯ ಅಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಒಂದು ವಾಸ್ತುಶಿಲ್ಪ ಇದೆ. ಆ ವಾಸ್ತುಶಿಲ್ಪಕ್ಕೆ ಏನಾಯ್ತಂತ ಹೇಳಿದ್ರೆ, ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರಲ್ಲಿ ಹೀಗೆ ಸೌಹಾರ್ದ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟಾಗ ಅವರೇನ್ ಮಾಡಿದ್ರು, ಈ ನಮ್ಮ ಅರಬ್ ಸಂಸ್ಥಾನ ಹಾಗೂ ಭಾರತದ ಸೌಹಾರ್ದದ ಸಂಕೇತವಾಗಿ ಆ ಇಷ್ಟು ದೊಡ್ಡ ವಾಸ್ತುಶಿಲ್ಪಕ್ಕೆ ಸುಮಾರು ಎಂಟುನೂರ ಇಪ್ಪತ್ತೆಂಟು ಮೀಟರ್ ಉದ್ದದ ನಮ್ಮ ರಾಷ್ಟ್ರಧ್ವಜವನ್ನು ಸುತ್ತಿ ಅದನ್ನು ಪ್ರದರ್ಶನ ಮಾಡಿದ್ರು. ಇದು ವಿಶ್ವಕ್ಕೆ ಆಶ್ಚರ್ಯ ಬೆರಗನ್ನು ಉಂಟು ಮಾಡಿತ್ತು. ಆದ್ರಿಂದ ಆಗ ಗಣೇಶ್ ರೈ ಅವರು ಉಪಯೋಗಿಸಿದಂತಹ ಒಂದು ಶಬ್ದ ನನಗೆ ಬಹಳ ಇಷ್ಟ ಆಯ್ತು. ನಮ್ಮ ಭಾರತದ ಪ್ರಧಾನಿ ಯಾರು ಅಂತ ಹೇಳಿದ್ರೆ ಭಾರತದ ಭಾಗ್ಯವಿದಾತ ಅಂತ ಅವರನ್ನು ಸಂಬೋಧಿಸಿದ್ರು. ವೆರಿ ತುಂಬಾ ಖುಷಿ ಆಯ್ತು ಸರ್. ಹಾಗೆ ಇನ್ನು ಇನ್ನು ಮುಂದಿನ ಲೇಖನಗಳು ಸಹ ಅನೇಕ ಪ್ರವಾಸೋದ್ಯಮ ಪ್ರದೇಶಗಳು, ವೈಜ್ಞಾನಿಕ ಮುನ್ನಡೆಯನ್ನು ಸಾಧಿಸಿದಂತಹ ಪ್ರದೇಶಗಳ ಬಗ್ಗೆ ಸಹ ಲೇಖನಗಳಿವೆ. ಇಲ್ಲಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಆದ್ರೆ ಹೆಡ್ಡಿಂಗ್ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಇನ್ನೊಂದು ಕಡೆ ಅವರ ನಮ್ಮ ತುಳುನಾಡು ಆದುದರಿಂದ ಅದನ್ನು ಹೇಳಿಯೇ ತೀರ್ತೇನೆ. ತುಳುನಾಡಿನ ಗಂಡು ಕಲೆ ಯಕ್ಷಗಾನ, ಯಕ್ಷಗಾನ ಕಲಿಸ್ಲಿಕ್ಕೆ ಅಲ್ಲಿ ಕೇಂದ್ರಗಳನ್ನು, ತರಬೇತಿ ಕೇಂದ್ರವನ್ನು ಮಾಡಿದ್ದಾರೆ ಅಂತ ಹೇಳಿದ್ರು. ಆ ತರಬೇತಿ ಕೇಂದ್ರದಲ್ಲಿ ಅನೇಕ ಮಂದಿ ಯಕ್ಷಗಾನ ಕಲಿತು ಅದರಲ್ಲಿ ಸಹ ಪರಿಣತಿಯನ್ನು ಪಡೆದಿದ್ದಾರೆ.